ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ನಿವೇಶನಗಳು ಬೇಕು, ನಿವೇಶನಗಳು ಬೇಕು, ನಿವೇಶನ ಬೇಕು, ಬೇಕೇ ಬೇಕಂದ್ರೆ ನಿವೇಶನ ಬೇಕು.
ಎಲ್ಲಿಯವರೆಗೆ ಹೋರಾಟ ನಿಮ್ದು?
ಎಲ್ಲಿಯವರೆಗೂ ಹೋರಾಟ? ಗೆಲ್ಲುವವರೆಗೂ ಹೋರಾಟ. ಎಲ್ಲಿಯವರೆಗೂ ಹೋರಾಟ? ನಮ್ಮ ಹೋರಾಟ ಎಲ್ಲಿಯವರೆಗೆ? ಬೇಕೇ ಬೇಕು. ಬಡವರಿಗೆ ವಸತಿಗಳು ಬೇಕೇ ಬೇಕು, ಬೇಕೇ ಬೇಕು, ವಸತಿಗಳು ಬೇಕು, ವಸತಿ ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ?
ಗೆಲ್ಲೋವರೆಗೂ ಅಂತೇಳಮ್ಮ ನೀನು ಒಂದೇ ಅವ್ರನ್ನ ಕಂಟಿನ್ಯೂ ಮಾಡಕ್ಕೆ ನೀನು.
ಬೇಕೇ ಬೇಕು.
ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್.
ಕೇಳಿಸ್ತಾನೆ ಇಲ್ಲ. ಜಿಂದಾಬಾದ್ ಜಿಂದಾಬಾದ್.
ಅಂಬೇಡ್ಕರ್
ಜಿಂದಾಬಾದ್ ಜಿಂದಾಬಾದ್. ಜಿಂದಾಬಾದ್ ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್.
ಏ ಹೋರಾಟ ಹೋರಾಟ.
ಇವ್ರು ಹೋಗಲ್ಲ, ಕುತ್ಕೊಳ್ಳಿ.
ಗೆಲ್ಲುವವರೆಗೂ ಹೋರಾಟ.
ಹೋರಾಟ ಹೋರಾಟ.
ಗೆಲ್ಲುವವರೆಗೂ ಹೋರಾಟ.
ಏ ಹೋರಾಟ ಹೋರಾಟ.
ಗೆಲ್ಲುವವರೆಗೂ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನಿವೇಶನಕ್ಕಾಗಿ ಹೋರಾಟ.
ನಿವೇಶನ ಯಾತಕ್ಕಾಗಿ ಹೋರಾಟ?
ನಿವೇಶನಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನಿವೇಶನಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ಸೈಡ್ ಬಂದ್ಬಿಡಿ, ಇಲ್ಲ ಜನ ತೋರ್ಸಕ್ಕಾಗಲ್ಲ.
ಸೋಲೋದಿಲ್ಲ, ಸೋಲೋದಿಲ್ಲ, ನಾ ಬಡವರು ಎಂದು ಸೋಲೋದಿಲ್ಲ, ಸೋಲುವುದಿಲ್ಲ, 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 ಸೋಲುವುದಿಲ್ಲ,
ಬಡವರು ಸೋಲೋದಿಲ್ಲ.
ಸೋಲುವುದಿಲ್ಲ, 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 ಸೋಲುವುದಿಲ್ಲ.
ಬಡವರು ಎಂದು ಸೋಲೋದಿಲ್ಲ.
ಸೋತೇ ಇಲ್ಲ, ಸೋತೇ ಇಲ್ಲ,
ಎಲ್ಲವರೆಗೂ ಸೋತರು ಎಂದೂ ಸೋತೇ ಇಲ್ಲ.
ಸೋತೇ ಇಲ್ಲ, ಸೋತೇ ಇಲ್ಲ.
ಬಡವರು ಎಂದೂ ಸೋತೇ ಇಲ್ಲ.
ಜಿಂದಾಬಾದ್ ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್.
ಜಿಂದಾಬಾದ್ ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್.
ಜಿಂದಾಬಾದ್ ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್.
ಭೀಮ್ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್.
ಜಿಂದಾಬಾದ್ ಜಿಂದಾಬಾದ್. ಜಿಂದಾಬಾದ್ ಜಿಂದಾಬಾದ್. ಜಿಂದಾಬಾದ್ ಜಿಂದಾಬಾದ್. ಹೋರಾಟ ಹೋರಾಟ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಸೋಲುವುದಿಲ್ಲ, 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 ಸೋಲುವುದಿಲ್ಲ. ಎಲ್ಲಿಯ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಎಲ್ಲಿಯವರೆಗೆ ಹೋರಾಟ? ಸೋತೆ ಇಲ್ಲ, ಸೋತೆ ಇಲ್ಲ, ಸೋತೆ ಇಲ್ಲ, ಸೋತೆ ಇಲ್ಲ, ಸೋಲುವುದಿಲ್ಲ, ಸೋಲುವುದಿಲ್ಲ, ಸೋಲೇದಿಲ್ಲ, ಸೋಲ.
ಇರ್ಲಿ.
ಮಾಧ್ಯಮದವರಿಗೆ ನಮಸ್ಕಾರ. ಡಾಕ್ಟರ್ ಅಶ್ವಥ್ ಅಂತೇಜ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ಸ ಆರ್ ಪಿ ಐನ ಸಮತಾ ಸೈನಿಕ ದಳದ ರಾಜ್ಯಾಧ್ಯಕ್ಷರು ವೆಂಕಟಸ್ವಾಮಿ ಅವರು, ದಲಿತ ಸಂಘಟನೆಗಳ ಕೂಡದ ರಾಜ್ಯ ರಾಜ್ಯಾಧ್ಯಕ್ಷರು, ಮತ್ತು ಇಲ್ಲಿ ನಮ್ಮ ಕುಮಾರ್ ಅವರು, ಇಲ್ಲಿ ನಮ್ಮ ಸಮತಾ ಸೈನಿಕ ದಳ ಆರ್ ಪಿ ಐನ ಅಧ್ಯಕ್ಷರು, ಮತ್ತು ನಮ್ಮ ಹಿರಿಯ ಮುಖಂಡರಾದಂಥ ಕೆಂಚಪ್ಪನವರು, ಮತ್ತು ನಿಮ್ಮ ಹೋರಾಟದಲ್ಲಿ ಮುಂಚೂಣಿ ಇರ್ತಕ್ಕಂಥ ರಾಜೇಶ್ವರಿ ಅವರು, ಮತ್ತು ಇಲ್ಲಿರ್ತಕ್ಕಂಥ ನಮ್ಮ ನಾಗ
ಸೋಮು ಸೋಮು
ತಿಪ್ಪಣ್ಣ ತಿಪ್ಪಣ್ಣವರು, ಸೋಮಣ್ಣ, ಲಕ್ಷ್ಮಣ್ ಅವರು, ಮತ್ತು ಎಲ್ಲ ನಮ್ಮ ಪದಾಧಿಕಾರಿಗಳು, ರವಿಯವರ ಹಾಂ ರವಿಯವರು, ನರಸಿಂಹಮೂರ್ತಿಯವರು, ಎಲ್ಲ ನಮ್ಮ ಹೋರಾಟದ
ಮತ್ತೆ ನರಸಿಂಹ ಇನ್ನ ನಾಗರಾಜು ಅಂತ.
ಅಶೋಕ್
ನಾಗರಾಜು, ಎಲ್ಲ ಮುಖಂಡರು ಇಲ್ಲಿ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ಇವತ್ತು ಛಲವಾದಿ ನಾಗರಾಜ್ ಅವರು, ಛಲವಾದಿ ನಾಗರಾಜ್ ಅವರು ಬನ್ನಿ, ಎಲ್ಲ ಮುಖಂಡರು ಇಲ್ಲೆಲ್ಲ ಭಾಗವಹಿಸಿದ್ದೀರಿ.
ಶಲ್ವಾದಿ ನಾಗರಾಜು ಬನ್ನಿ.
ವಿಶೇಷ ಏನಂತಂದರೆ ಪೇಪರೇ ಲಿಖಿತವಾಗಿದೆ ನಮ್ಮ ಹತ್ರ. ಏನು ಸರ್ಕಾರನೇ ಕೊಟ್ಟಿದೆ, ತಹಸೀಲ್ದಾರ್ ಕೊಟ್ಟಿದ್ದಾರೆ. ಸರ್ವೆ ನಂಬರ್ ಹದಿನೈದರಲ್ಲಿ ಕಾಮ್ಸ್ನಹಳ್ಳಿಯಲ್ಲಿ ಬೈರಕೂರು ಬೈರಕೂರು ಹೋಬಳಿಯಲ್ಲಿ ಸರ್ವೆ ಮಾಡಿ ಅಂತೇಳಿ ತಹಸೀಲ್ದಾರ್ ಲಿಖಿತವಾಗಿ ಅರಣ್ಯಾಧಿಕಾರಿಗಳಿಗೆ ಮತ್ತು ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೂ ಇವತ್ತು ಕೊಟ್ಟಿರೋ ಕಾರಣಕ್ಕಾಗಿ ನೀವೆಲ್ಲರೂ ಬಂದಿದ್ದೀರಿ. ಸಂಘಟನೆಗಳವರು ಎಲ್ಲ ಎಲ್ಲ ಸಂಘಟನೆಗಳವರು ನಾಯಕರು ಬಂದಿದ್ದೀರ. ಆದರೆ ಇಲ್ಲಿ ವಲಯ ಅರಣ್ಯಾಧಿಕಾರಿಗಳು ಶ್ರೀಮತಿ ಶಾಲಿನಿಯವರು ಬಡವ್ರ ಕಷ್ಟನೇ ಅರ್ಥ ಆಗ್ತಾ ಇಲ್ಲ ಅಮ್ಮನಿಗೆ, ಬಡವ್ರ ನೋವು ಅರ್ಥ ಆಗ್ತಾ ಇಲ್ಲ. ಆ ಅಮ್ಮಗೆ ಅನ್ನ ಬೆಳೆದಾಕಂಥ ರೈತರು ನಾವು, ನಮ್ಮ ನಮ್ಮ ರೈತರ ಬಗ್ಗೆ ಆಗಲಿ, ದಲಿತರ ಬಗ್ಗೆ ಆಗಲಿ, ಕಾರ್ಮಿಕರ ಬಗ್ಗೆ ಆ ಅಮ್ಮಗೆ ಎಲ್ಲೂ ಕೂಡ ಒಲವಿಲ್ಲ. ಬಹುಶಃ ಈ ಕಾ ಈ ಮರಗಳರು ಕೂಡ ಆ ಅಮ್ಮ ಸಪೋರ್ಟ್ ಇದ್ದಾಳೆ. ಹಿಂದೆ ನಾವು ಹೋರಾಟ ಅವರ ಆಫೀಸ್ ಮುಂದ್ಗಡೆನೆ ಕುಮಾರು ನಾವು ಎಲ್ಲ ಸೇರಿ ದೊಡ್ಡ ಹೋರಾಟ ಮಾಡಿದಾಗ ಆ ಅಮ್ಮ ಒಪ್ಕೊಂಡ್ರೆ ಅವತ್ತು ಇಲ್ಲಿ ಮರಗಳರಿಗೆ ಸಹಾಯ ಮಾಡ್ತಾ, ಯಾರೋ ಕಾಣದ ಕೈಗಳಿಗೆ ಜಮೀನು ಕೊಡಲಿಕ್ಕೆ ಕುಮ್ಮಕ್ಕು ಮಾಡ್ತಾ, ಬಡವರು ಏನು ಇನ್ನೂರೈವತ್ತು ಎಕರೆ ಜಮೀನಲ್ಲಿ ಇವತ್ತು ನಿವೇಶನ ಬೇಕು ಅಂತೇಳಿ ಯಾವತ್ತು ಈ ಹೋರಾಟ ಇವತ್ತು ನಡೀತಾ ಇದೆ, ಮೂರ್ನಾಲ್ಕು ತಿಂಗಳಿಂದ ಹೋರಾಟ ನಡೀತಾ ಇದೆ. ಆ ಹೋರಾಟಕ್ಕೆ ಅವರು ಕವಡೆ ಕಾ ಕಾಸಿನ ಕಿಮ್ಮತ್ತು ಕೊಡ್ತಾ ಇಲ್ಲ. ಆದರೆ ಅವ್ರು ಅಂದ್ಕೊಂಡಿರ್ಬೋದು ಇದು ಸರ್ಕಾರ ಜನರ ಮುಂದ್ಗಡೆ ಅಧಿಕಾರಿಗಳು ಸರ್ಕಾರ ಬಗ್ಲೇಬೇಕಾಗುತ್ತೆ. ಯಾಕೆ ಅಂತಂದರೆ ಇಲ್ಲಿ ತೆರಿಗೆ ನಮ್ಮದು, ಓಟು ನಮ್ಮದು, ಆದರೆ ಆಳ್ವಿಕೆ ಅವ್ರದ್ದು. ನಾವು ಹೇಳ್ದಂಗೆ ಅವ್ರು ಕೇಳಬೇಕು. ನಾವೇನು ಎಲ್ಲೂ ಯಾರೂ ಕೂಡ ಸಂಘಟನೆಯವರು ನಾವು ಕಾನೂನು ಬಾಹಿರ ಕೆಲಸ ಮಾಡ್ತಾ ಇಲ್ಲ. ನಿಮ್ಮ ಪ್ರಕಾರನೇ ನಾವು ನಿವೇಶನ ಕೇಳಿದ್ದೀವಿ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕರ್ನಾಟಕ ಸರ್ಕಾರದಲ್ಲೂ ಸುಗ್ರೀವಾಜ್ಞೆ ಆಗಿದೆ, ಕಂದಾಯ ಇಲಾಖೆಯಲ್ಲೂ ಸುಗ್ರೀವಾಜ್ಞೆ ಆಗಿದೆ. ಆ ಸುಗ್ರೀವಾಜ್ಞೆ ಏನಿದೆ ಅಂತಂದರೆ ಫಾರಂ ಫಿಫ್ಟಿ ತ್ರೀ ಹಾಕಿದ್ರೆ ಅಥವಾ ಫಾರಂ ಫಿಫ್ಟಿ ಹಾಕಿದ್ರೆ ಒಗರುಕಂ ಸಾಗುವಳಿ ಮಾಡ್ತಾ ಇದ್ರೆ ಅವ್ರಿಗೆ ಕಡ್ಡಾಯವಾಗಿ ಜಮೀನು ಕೊಡಬೇಕು ಅಂತಿದೆ ಕ ಇಂಡಿಕಾ ಒಂದರಲ್ಲಿ. ಇಂಡಿಕಾ ಎರಡರಲ್ಲಿ ಏನು ಹೇಳ್ತಾರೆ ಅಂತಂದ್ರೆ, ನಿವೇಶನ ಇಲ್ಲ ಅಂತೇಳಿ ಅರ್ಜಿ ಕೊಟ್ರೆ, ಯಾವುದೇ ಬಡವರು ಅರ್ಜಿ ಕೊಟ್ರೆ ಅವ್ರಿಗೆ ತುರ್ತಾಗಿ ತೊಂಬತ್ತು ದಿವಸದೊಳಗೆ ನಿವೇಶನ ಕೊಡ್ಬೇಕಂತ ಆದೇಶ ಇದೆ. ಆದೇಶ ನಾವು ತೋರಿಸ್ತೀವಿ. ಸರ್ಕಾರದ ಹತ್ರ, ಸರ್ಕಾರದವ್ರ ಹತ್ರ ಇದೆ, ತಹಶೀಲ್ದಾರ್ ಹತ್ರ ಇದೆ, ಡಿ ಸಿ ಹತ್ರ ಇದೆ, ಎಲ್ಲ ಅಧಿಕಾರಿಗಳ ಹತ್ರ ಇದೆ. ಈ ಸರ್ಕಾರದ ಕಾನೂನು ನಮ್ಗೆ ಗೊತ್ತಿಲ್ಲ ಅಂತೇಳಿ ಇವರು ಆಟ ಆಡ್ತಾ ಇದ್ದಾರೆ. ಇದು ನಿಲ್ಲೋದಿಲ್ಲ. ಯಾಕೆಂತಂದ್ರೆ ಈ ಹೋರಾಟ ಎಲ್ಲಿವರೆಗೂ ನಿಲ್ಲೋದಿಲ್ಲ ಅಂತಂದ್ರೆ, ಇಲ್ಲಿ ನಿವೇಶನ ಆಗಿ ಮನೆಗಳಾಗೋ ತನಕ ನಿಲ್ಲೋದೇ ಇಲ್ಲ. ಇಲ್ಲಿ ಭಾರಿ ಹೋರಾಟ ಮಾಡ್ತಕ್ಕಂಥ ಕುಮಾರ್ ಅವರು ಭಾರಿ ನಮ್ಮ ಮುಳಬಾಗಿಲಲ್ಲಿ ಭಾರಿ ನಿಮ್ಮನ್ನೆಲ್ಲ ಸಂಘಟನೆ ಮಾಡಿ ನಿವೇಶನಕ್ಕಾಗಿ ಹಗಲು ರಾತ್ರಿ ಕೆಲಸ ಮಾಡ್ತಾ ಇದ್ದಾರೆ. ವೆಂಕಟಸ್ವಾಮಿ ಅವರು ಕೂಡ ನನಗೆ ಹೇಳಿದರು, ಇಲ್ಲಿ ಭಾರಿ ವ್ಯವಸ್ಥಿತವಾಗಿ ಹೋರಾಟ ಆಗಬೇಕು, ಈ ಹೋರಾಟದಿಂದ ಜನಗಳಿಗೆಲ್ಲ ನಿವೇಶನ ಸಿಗಬೇಕು ಅಂತ ನಾವಿವತ್ತು ಕಾರ್ಯಕ್ರಮ ಮಾಡ್ತಕ್ಕಂಥದ್ದು. ಇವತ್ತು ಬರಬೇಕಾಗಿತ್ತು, ನೀವು ನಾವೆಲ್ಲ ಕಾದಿದ್ದೀವಿ. ಅವ್ರು ಬರದೇ ಇರೋದ್ರಿಂದ ನಾವು ದಲಿತ ಸಂಘಟನೆ ಒಕ್ಕೂಟದಿಂದ ಖಂಡನೆ ಮಾಡ್ತಾ ಇದ್ದೀವಿ. ಖಂಡನೆ ಮಾಡ್ಬೇಕಾ ಬೇಡ? ಆದರೆ ನಾವು ಇಲ್ಲಿಗೆ ಸುಮ್ಮನೆ ಇರೋಕ್ಕಾಗೋದಿಲ್ಲ. ಮುಂದಿನ ದಿನಗಳಲ್ಲಿ ನಾವೆಲ್ಲ ತೀರ್ಮಾನ ಮಾಡ್ತೇವೆ. ಅದು ಜಿಲ್ಲಾಧಿಕಾರಿಗಳ ಕಚೇರಿ ಆಗಿರ್ಬೋದು, ಅಥವಾ ಡಿ ಸಿ ಚಲೋ ಕಾರ್ಯಕ್ರಮ ಇರ್ಬೋದು, ಅಥವಾ ವಿಧಾನಸೌಧ ಚಲೋ ಕಾರ್ಯಕ್ರಮ ಆಗ್ಬೋದು. ಎಲ್ಲಿವರೆಗೂ ಸರಿ ಅಲ್ಲಿವರೆಗೂ ನಮ್ಮ ನಿವೇಶನ ತಕ್ಕ ಸಿಕ್ಕೋ ತನಕ ನಾವು ಹೋರಾಟ ಮಾಡಲೇಬೇಕಲ್ಲ. ಹೋರಾಟ ಹೋರಾಟ ಮಾಡ್ಬೇಕಾ ಬೇಡವಾ? ಅದಕ್ಕೆ ನಾವು ಹೋರಾಟ ಸಿದ್ಧವಾಗಬೇಕು. ನಮ್ಮ ಹಕ್ಕದು. ಸಂವಿಧಾನಬದ್ಧವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನಬದ್ಧವಾಗಿ ನಮಗೆ ಏನ್ ಹೇಳಿದ್ದಾರೆ, ನಿವೇಶನ ಕೊಡೋ ಕೊಡುವ ಕೊಟ್ಟಿದ್ದಾರೆ, ನಿವೇಶನ ಕೊಡಿ ಅಂತ ಹೇಳಿದ್ದಾರೆ, ಜಮೀನು ಕೊಡಿ ಅಂತ ಹೇಳಿದ್ದಾರೆ. ಮನುಷ್ಯರಿಗೆ ಸಮಾಜದಲ್ಲಿ ನಾಗರಿಕರ ನಾಗರಿಕರಾಗಿ ಸಮಾನತೆಯಿಂದ ಬದುಕಬೇಕಂತ ಎಲ್ಲಾ ಕಾನೂನು ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿದ್ದಾರೆ. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ನಾವು ನಿವೇಶನ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಇದು ಭಿಕ್ಷೆ ಅಲ್ಲ, ಇದು ನಮ್ಮ ಹಕ್ಕು. ಈ ನಮ್ಮ ಹಕ್ಕನ್ನು ಅವರು ಪರಿಗಣಿಸದೆ ಹೋದ್ರೆ ಮೋಸ್ಟ್ಲಿ ಅವರು ಅಧಿಕಾರ ಕಳ್ಕೊಳ್ತಾರೆ ಅಥವಾ ಅಮಾನತು ಆಗ್ತಾರೆ. ನಮಗೂ ತಾಳ್ಮೆ ಇದೆ, ನಾವು ಯಾರ ವಿರೋಧನೂ ಅಲ್ಲ, ನಾವು ಯಾವ ಅಧಿಕಾರಿ ವಿರೋಧ ಅಲ್ಲ, ಪ್ರಾಮಾಣಿಕವಾಗಿ ಬಡವ್ರ ಪರ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳ ಪರವಾಗಿರ್ತೀವಿ. ಆದ್ರೆ ಅವ್ರು ಯಾರಾದ್ರೂ ಭ್ರಷ್ಟರಾಗಿ ಬಡವರ ವಿರೋಧಿಯಾಗಿರೋ ಅಧಿಕಾರಿಗಳ ವಿರುದ್ಧ ನಾವು ಇರ್ತೀವಿ, ಯಾವತ್ತೂ ಇರ್ತೀವಿ. ಆ ಕಾರಣಕ್ಕಾಗಿ ಇವತ್ತು ದಲಿತ ಸಂಘಟನೆ ಇಡೀ ರಾಜ್ಯದಲ್ಲಿ ಇದು ಸುಮ್ಮನೆ ಸಾಂಕೇತಿಕ ನಡೀತಾ ಇದೆ. ಇಡೀ ರಾಜ್ಯದಲ್ಲಿ ಅಂಬೇಡ್ಕರ್ ಸ್ಥಾಪನೆ ಮಾಡಿದ ಸಮತಾ ಸೈನಿಕ ದಳ ಮತ್ತು ಅಂಬೇಡ್ಕರ್ ಸ್ಥಾಪನೆ ಮಾಡಿದಂಥ ಆರ್ ಪಿ ಐ ಮತ್ತು ನಾವೆಲ್ಲ ದಲಿತ ಸಂಘಟನೆಗಳು ಏಕವಾದರೆ ಇದು ಭಾರಿ ಕಷ್ಟ ಆಗುತ್ತೆ ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ. ಅರ್ಥ ಮಾಡ್ಕೋಬೇಕು ಅಧಿಕಾರಿಗಳು. ಕಂದಾಯ ಇಲಾಖೆಯವರು ಕೊಟ್ಟಂತ ಒಂದು ನೋಟಿಸ್ಗೆ ಇವ್ರು ಸ್ಪಂದನೆ ಮಾಡಲಿಲ್ಲ ಅಂತಂದ್ರೆ, ಇವರು ಸ ಇಲ್ಲಿಗೆ ಬರಲಿಲ್ಲ, ಸರ್ವೆ ಮಾಡಕ್ಕೆ ಬರಲಿಲ್ಲ ಅಂದ್ರೆ ಇವರು ಸ್ಪಷ್ಟವಾಗಿ ನಮ್ಗೆ ಅರ್ಥ ಆಗುತ್ತೆ, ಇವರು ಪಕ್ಕಾ ದಲಿತ ವಿರೋಧಿಗಳು, ಇವರು ಪಕ್ಕಾ ಬಡವರ ವಿರೋಧಿಗಳು ಅಂತ ನಮ್ಗೆ ಅರ್ಥ ಆಗಿದೆ. ಇದನ್ನು ತಿದ್ಕೊಳ್ಬೇಕು. ತಿದ್ಕೊಂಡು ಅವ್ರೀಗ ಇವತ್ತು ಬರಲಿಲ್ಲ, ಈ ವಾರದೊಳಗಾಗಿ ಅವ್ರು ಬರಲಿಲ್ಲ ಅಂದ್ರೆ ಸರ್ವೆಗೆ ಮತ್ತೆ ಹೋರಾಟವನ್ನ ತೀವ್ರಗೊಳಿಸ್ಬೇಕಾಗ್ತದೆ. ಹೋರಾಟ ತೀವ್ರಗೊಳಿಸ್ಬೇಕಾಗ್ತದೆ. ಅದಕ್ಕೆ ನೀವೆಲ್ಲ ಬೆಂಬಲ ಕೊಡಬೇಕಾಗ್ತದೆ. ಈ ಹೋರಾಟವನ್ನು ಮುಂದುವರಿಸಬೇಕಾಗ್ತದೆ.
ಆ ಕಾರಣಕ್ಕಾಗಿ ನಾವು ನೀವೆಲ್ಲರೂ ಕೂಡ ಏನು ಕುಮಾರ್ ತೀರ್ಮಾನ ಮಾಡ್ತಾರೆ, ರಾಜಶೇಖರ್ ರಾಜ ರಾಜಶೇಖರಮ್ಮ ಏನು ತೀರ್ಮಾನ ಮಾಡ್ತಾರೆ, ಎಲ್ಲ ನಮ್ಮ ಚಲವಾದಿ ನಾಗರಾಜು, ರಾಜೇಶ್ವರಿ ಅಮ್ಮ ಮತ್ತು ಚಲವಾದಿ ನಾಗರಾಜು ಮತ್ತು ಎಲ್ಲ ನಿಮ್ದು ನಮ್ಮ ದಲಿತ ನಮ್ಮ ಲೀಡರ್ಸ್ ಎಲ್ಲ ಇಲ್ಲಿದ್ದಾರೆ. ಇವರೆಲ್ಲ ಏನು ತೀರ್ಮಾನ ಮಾಡ್ತಾರೆ ಆ ತೀರ್ಮಾನಕ್ಕೆ ಬದ್ಧವಾಗಿ ಇಲ್ಲಿ ಬಂದು ಅಡಿಗಲ್ಲಾಗಬೇಕು, ಇಲ್ಲಿ ಬಂದು ಮನೆ ಸ್ಥಾಪನೆ ಆಗಬೇಕು, ಇಲ್ಲಿ ಒಂದು ಅಂಬೇಡ್ಕರ್ ನಗರ ಆಗಲೇಬೇಕು ಅಲ್ವಾ? ಅಲ್ಲಿವರೆಗೂ ಅಲ್ಲಿವರೆಗೂ ಹೋರಾಟಕ್ಕೆ ಸಿದ್ಧವಾಗ್ಬೇಕು ನೀವು ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಇಲ್ಲಿ ಪ್ರತಿಭಟನೆ ಮಾಡೋದಕ್ಕೆ ಮುಖ್ಯ ಕಾರಣ ಏನು?
ನಿವೇಶನ ಕೊಡಿ ಅಂತ ಅರ್ಜಿ ಕೊಟ್ಟಾಗಿ ಮೂರ್ನಾಲ್ಕು ತಿಂಗಳ ಹೋರಾಟ ಆಗಿದೆ. ಇಲ್ಲಿವರೆಗೂ ಕೂಡ ಇಲ್ಲಿವರೆಗೂ ಕೂಡ ಅವರು ತಹಸೀಲ್ದಾರ್ ಅವರು ಲಿಖಿತವಾಗಿ ಕೊಟ್ಟಿದ್ದಾರೆ, ಏನು ಸರ್ವೆ ಮಾಡಿ ಅಂತ. ಸರ್ವೆ ಮಾಡಿ ಅಂತ ಕೊಟ್ಟರೆ ಸರ್ಕಾರ ಕೊಟ್ಟರು, ತಹಸೀಲ್ದಾರ್ ಅಂದರೆ ಸರ್ಕಾರ, ಸರ್ಕಾರ ತಹಸೀಲ್ದಾರ್ ರೆವಿನ್ಯೂ ಜಮೀನಿದು. ಅವ್ರು ಕೊಟ್ಟ ಮೇಲೆ ಅರಣ್ಯಾಧಿಕಾರಿಗಳು ಯಾಕೆ ಬರಲಿಲ್ಲ? ಪೊಲೀಸರು ಪ್ರೊಟೆಕ್ಷನ್ ಕೊಡೋಕೆ ರೆಡಿ ಇದ್ದಾರೆ, ಎಲ್ಲ ಎಲ್ಲರೂ ಕೂಡ ಬಂದು ಹೋಗಿದ್ದಾರೆ. ಮತ್ತೆ ಕಂದ ಇವರು ನಮ್ಮ ಸರ್ವೆ ಮಾಡೋರು ಬಂದು ಹೋಗಿದ್ದಾರೆ. ಅರಣ್ಯ ಬರದೇ ಇರೋ ಕಾರಣ ಏನು? ಅವ್ರಿಗೆ ಯಾರು ಹೇಳ್ಕೊಟ್ಟಿದ್ದಾರೆ ಹಿಂದ್ಗಡೆ? ಅವ್ರ ಹಿಂದ್ಗಡೆ ಯಾರಿದ್ದಾರೆ? ಯಾವ ಮಹಾನ್ ಭಾವರು ಇದ್ದಾರೆ? ಅವರು ಬಡವರು ವಿರೋಧಿ ಅನ್ನೋದು ನಮ್ಗೆ ಸಾಬೀತಾಗಿದೆ. ಅದರಿಂದ ಸರ್ವೆ ಮಾಡಬೇಕು. ಒಂದು ವಾರ ಮಾತ್ರ ಟೈಮ್ ಅವ್ರಿಗೆ, ಜಾಸ್ತಿ ದಿವಸ ಕೊಡೋದಿಲ್ಲ. ಒಂದು ವಾರ ಟೈಮ್ ಕೊಟ್ಟೋದು, ಅಷ್ಟರೊಳಗೆ ಅವ್ರು ಇಲ್ಲಿ ಬಂದು ಸರ್ವೆ ಮಾಡಿ ಅವರಾಗ ಅವರೇ ಖುದ್ದಾಗಿ ಬಂದು ಎಲ್ಲ ನಮ್ಮ ಸಂಘಟನೆ ಲೀಡರ್ಗಳನ್ನು ಕರೆದು ಅವರೇ ಸರ್ವೆ ಮಾಡಬೇಕು.
ಎಷ್ಟು ಕುಟುಂಬಗಳಿಗೆ ಇಲ್ಲಿ ನಿವೇಶನ ಇಲ್ಲ?
ಸುಮಾರು ಒಂದು ಐನೂರು ಸಾವಿರ ಸಾವಿರವರೆಗೂ ಇದೆ. ಸುತ್ತಮುತ್ತ ಗ್ರಾಮಗಳಲ್ಲೆಲ್ಲ ಐನೂರು ಐನೂರು ಸಾವಿರವರೆಗೂ ನಿವೇಶನ ಇದೆ. ನಿವೇಶನ ಇಲ್ಲ ಅವರಿಗೆ. ಆ ನಿವೇಶನ ಕೊಡಲಿಕ್ಕೆ ಇಲ್ಲಿ ಸುಮಾರು ಇನ್ನೂರು ಎಕರೆ ಜಮೀನಿದೆ. ಸರ್ಕಾರಿ ಗೋಮಾಳ ಇದು, ಇದು ಫಾರೆಸ್ಟ್ ಲ್ಯಾಂಡ್ ಅಲ್ಲ. ನಾವು ಫಾರೆಸ್ಟ್ ಲ್ಯಾಂಡ್ ಕೇಳೋದೇ ಇಲ್ಲ, ನಾವು ಸರ್ಕಾರಿ ಗೋಮಾಳ ಲ್ಯಾಂಡ್ ಕೇಳ್ತಾ ಇದ್ದೀವಿ. ನಮ್ಗೆ ಗೋಮಾಳ ಲ್ಯಾಂಡ್ ಕೊಡಿ ಅಂತ ಸರ್ಕಾರದ ಕಾನೂನು ಇದೆ. ಗ್ರಾಮೀಣ ವಸತಿ ಯೋಜನೆಯಲ್ಲಿ ಅಥವಾ ಏನು ಅಂಬೇಡ್ಕರ್ ಆವಾಸ್ ಯೋಜನೆಯಲ್ಲಿ ಮತ್ತು ಸರ್ಕಾರ ಮಾಡಿರ್ತಕ್ಕಂಥ ನಿವೇಶನಗಳ ಯೋಜನೆಯಲ್ಲಿ ಐದು ಲಕ್ಷ ನಿವೇಶನ ಕೊಡ್ತೀವಿ ಸರ್ಕಾರ ಅನೌನ್ಸ್ ಮಾಡಿದ್ದಾರೆ. ಸಿದ್ದರಾಮಯ್ಯನವರು ಐನೂರು ನಿವೇ ಐದು ಲಕ್ಷ ನಿವೇಶನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಒಂದು ತಾಲೂಕಿಗೆ ಐವತ್ತು ಸಾವಿರ ನಿವೇಶನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸರ್ಕಾರ ಸಿದ್ದರಾಮಯ್ಯನವರು ಮಾಡಿರೋ ತೀರ್ಮಾನ ನೀವು ವೈಲೇಟ್ ಮಾಡ್ತಾ ಇದ್ದಾರಲ್ಲ, ಉಲ್ಲಂಘನೆ ಮಾಡ್ತಾ ಇದ್ದಾರಲ್ಲ ಅಧಿಕಾರಿಗಳು. ಈ ಅಧಿಕಾರಿಗಳಿಗೆ ಇರಬೇಕಾ? ಸರ್ಕಾರದ ಕಾನೂನು ಉಲ್ಲಂಘನೆ ಮಾಡ್ತಕ್ಕಂಥ ಅಧಿಕಾರಿಗಳು ಯಾರೇ ಇರ್ ಇರಬೇಕಾ ಅವರು? ಈಗ ಹುಬ್ಬಳ್ಳಿಯಲ್ಲಿ ಅವ್ರು ಒಂದೂವರೆ ಲಕ್ಷ ಸೈಟ್ ಕೊಡ್ತಾ ಇದ್ದಾರೆ. ಈಗ ಈ ತಿಂಗಳಲ್ಲೇ ಅನೌನ್ಸ್ ಮಾಡಿದ್ದಾರೆ. ಬೇರೆ ಕಡೆ ಎಲ್ಲ ಕೊಡ್ತಾ ಇದ್ದಾರೆ. ಇಲ್ಲಾಕಿಂತ ತಾರತಮ್ಯ ಮಾಡ್ತಾ ಇದ್ದಾರೆ. ಬಡವರಂದ್ರೆ ಅಷ್ಟೊಂದು ನಿರ್ಲಕ್ಷ್ಯವ?
ಇವತ್ತು ಸರ್ವೆ ಅಧಿಕಾರಿಗಳು ಬರ್ತೀರಿ ಅಂತ ಏನಾದ್ರು ಹೇಳಿದ್ರೆ ಹೇಗೆ?
ಹೇಳಿದ್ರು, ಡೇಟ್ ಕೊಟ್ಟಿದ್ರು, ಬಂದಿದ್ರು ಅವ್ರು. ಸರ್ವೆ ಅಧಿಕಾರಿಗಳು ಬಂದು ಇದ್ರು ಅವರು. ಅವ್ರದ್ದೇನು ಅದರ ಸರ್ವೆ ಅಧಿಕಾರಿಗಳು ನಮ್ಮ ವಿರುದ್ಧ ನಮ್ಮ ವಿರುದ್ಧ ಇಲ್ಲ ಅವರು. ನಮ್ಮ ವಿರುದ್ಧ ಇರ್ತಕ್ಕಂಥವ್ರು, ಈ ಸರ್ವೆನ ವ್ಯವಸ್ಥಿತವಾಗಿ ವಿರೋಧ ಮಾಡ್ತಕ್ಕಂಥವ್ರು ಅರಣ್ಯ ಇಲಾಖೆಯವ್ರು ಮಾತ್ರ. ಅರಣ್ಯ ಇಲಾಖೆಯವರು ತಿದ್ದ ಈ ತಪ್ಪನ್ನು ತಿದ್ಕೊಳ್ಬೇಕು. ಕೊನೆಯ ಎಚ್ಚರಿಕೆ ಅವ್ರಿಗೆ, ಕೊನೆಯ ಎಚ್ಚರಿಕೆ ಇದು, ತಿದ್ಕೊಳ್ಬೇಕು. ನಾವು ಅವರು ಶಾಲಿನಿಯವ್ರ ವಿರುದ್ಧ ಇಲ್ಲ, ನಾವು ಶಾಲಿನಿಯವರು ಅರ್ಥ ಮಾಡ್ಕೋಬೇಕು. ನೆಕ್ಸ್ಟ್ ಒಂದು ವಾರದಲ್ಲಿ ಅವ್ರು ಬಂದು ಸರ್ವೆ ಮಾಡಬೇಕು.
ಜೈ ಭೀಮ್. ಇವತ್ತು ಇವತ್ತೇನು ಸುಮಾರು ಒಂದು ಐದು ವರ್ ಐದು ತಿಂಗಳಿಂದ ನಾವಿಲ್ಲಿ ಇದು ನಿವೇಶನ ಬೇಕಂತ ಹೇಳ್ಬಿಟ್ಟು ಅರ್ಜಿ ಕೊಡ್ತಾಯಿದ್ರಿ. ಎಲ್ಲ ಡಿ ಸಿಗೆ ಮತ್ತು ಎಲ್ಲ ಕಡೆನೂ ಕೊಟ್ಕೊಂಬಂದ್ರಿ. ನಮ್ಮ ಹಿರಿಯ ಹೋರಾಟಗಾರದ ಅಶ್ವಥ್ ಅಂತೋಜ ಅಣ್ಣ ಅಣ್ಣವರು ಇಂಥ ಸೈಟ್ಗಳು ಸುಮಾರು ನೂರು ನೂರು ಮಾಡಿದ್ದಾರೆ ಬೆಂಗಳೂರಲ್ಲಿ.
ಜಾಸ್ತಿ ಮಾಡಿ
ನೂರು ನೂರಕ್ಕಿಂತ ಅತಿ ಹೆಚ್ಚಾಗಿ ಸಾವಿರ ಗಂಟೆ ಬರ್ತದೆ. ಅತಿ ಹೆಚ್ಚಾಗಿ ಪಾಪ ಇವತ್ತು ವಾಸ ಮಾಡ್ತಾಯಿದೆ. ಅವ್ರ ಹೆಸರು ಎಲ್ಲಿರ್ತದೆ ಅಂದರೆ ಅಂತೋಜ ಅಂತ ಹೇಳಿದ್ರೆ ಬೆಂಗಳೂರಲ್ಲಿ ಕೇಳಿದ್ರೆ ಸಾಕು, ಅಶ್ವತ್ಥಣ್ಣ ಅಂತೋಜ ಅಂತ ಹೇಳ್ಬಿಟ್ರೆ ಭಾರಿ ಹೆಸರೈತೆ.
ತಕ್ಷಣ.
ಇವತ್ತು ಇವರು ಹಿರಿಯರು ನಮ್ಮ ಹೋರಾಟಗಾರರು ನಮಗೆ ಇವತ್ತು ಕೈ ಜೋಡಿಸಿದ್ರೆ ತುಂಬ ನಮ್ಮ ಕ ಹೆಮ್ಮೆ ಪಡ್ದಂಗೆ ವಿಷಯ. ಅದು ಕಾಡಲ್ಲಿ ಬಂದು ಇಷ್ಟೊತ್ತಿನಲ್ಲಿ ಬಂದು ಸೇರಿದ್ರೆ ಅಂದರೆ ತುಂಬ ಅಂತ ನಮಗೆ ವಿಷಯ. ಏನಪ್ಪ ಅಂದರೆ ಅಧಿಕಾರಿಗಳು, ಅರಣ್ಯ ಇಲಾಖೆ ಅಧಿಕಾರಿಗಳು ಬಹಳ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಪಾಪ ಆಯಮ್ಮನ ಹೆಣ್ಣು ಮಗುವ ಏನೋ ಗೊತ್ತಿಲ್ಲ, ಇಷ್ಟು ಜನ ಹೆಣ್ಣು ಮಕ್ಳು ನೋಡ್ಕೊಂಡು ಆಯಮ್ಮನ ಬರ್ಬೋದಾಯಿತು, ಇಲ್ಲ ಬೇರೆಯವರು ಯಾರನ್ನ ಕಳಿಸ್ಬೋದಾಯಿತು. ಇದೇ ತಹಸೀಲ್ದಾರ್ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ನಾವು ಎಂಟು ದಿನ ಒಳಗಡೆ ನಾವು ಟೈಮ್ ಕೊಡ್ತಾಯಿದ್ದೀವಿ ಇದೇ ಇಲಾಖೆಗೆ, ಅರಣ್ಯ ಇಲಾಖೆಗೆ. ನಾ ಏನನ್ನ ಬಂದು ಜಂಟಿ ಸರ್ವೆ ಮಾಡಲ್ಲ ಅಂದರೆ ನಾವಿಲ್ಲೇ ಗುಡ್ಸ್ಲಾಕ್ತೀರಿ. ನೀವೇನನ್ನ ಅರಣ್ಯ ಇಲಾಖೆ ಬಂದಿದಂದ್ರೆ ಇದೇ ಮರಗಳು ನಾವು ಕಟ್ಟಾಕ್ತೀರಿ, ಇದೇ ಹೆಣ್ಮಕ್ಳು ಕಟ್ಟಾಕ್ತಾರ, ಇದೇ ಹೆಣ್ಮಕ್ಳು ಕಟ್ಟಾಕ್ತಾರ. ಇದೇ ದಲಿತ ಸಂಘಟನೆ ಎಲ್ಲ ನಮಗೆ ಸಹಾಯ ಮಾಡೋಕ್ಕೆ ನಮ್ಗೆ ರೆಡಿಗೆ ಇದ್ದಾರೆ. ಬಡವ್ರಿಗಂದ್ರೆ ಪಾಪ ನಿವೇಶನ ಕೊಡ್ಬೇಕಂತ ಹೇಳ್ಬಿಟ್ಟು ನಮಗೆ ಇದು ಸಹಾಯ ಮಾಡೋಕ್ಕೆ ಬಂದಿದ್ದಾರೆ. ಜೈ ಭೀಮ್.
ಜೈ ಭೀಮ್. ಜೈ ಭೀಮ್. ಮಾಧ್ಯಮ ಮಿತ್ರರೇ, ಮಹಾನಾಯಕ ಯುವಶಕ್ತಿ ಸಂಘ ಸಂಸ್ಥಾಪಕ ಅಧ್ಯಕ್ಷ ಸಿದ್ಧಘಟ್ಟ ರವಿ ಅಂತ. ಏನು ಈ ವಿಚಾರವಾಗಿ ನಾವು ಸುಮಾರು ಒಂದು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಜಿಲ್ಲಾಧಿಕಾರಿಗಳು ನಮ್ಮ ತಾಲೂಕು ತಂಡಾಧಿಕಾರಿಗಳಿಗೆ ರೆಫರ್ ಮಾಡಿದ್ದಾರೆ. ಏನು ಅಲ್ಲಿ ಏನು ನಿವೇಶನಗಳು ಬೇಕು ಅಂತ ಹೇಳಿದಾರೋ ಕಾಮಸನಹಳ್ಳಿ ಸರ್ವೆ ನಂಬರ್ ಹದಿನೈದರಲ್ಲಿ ಅದನ್ನು ನೀವು ಅಲ್ಲಿ ಹೋಗಿ ಪರಿಶೀಲನೆ ಮಾಡಿ ಅವ್ರಿಗೆ ಅನುಕೂಲ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ನಮ್ಮ ಜಿಲ್ಲಾಧಿಕಾರಿಗಳು ಕೂಡ ಏನು ಅವರು ಮನಸ್ತೃಪ್ತಿಯಾಗಿ ನಮಗೆ ಅನುಕೂಲ ಮಾಡಬೇಕು ಅನ್ನೋ ಉದ್ದೇಶದಿಂದ ಅವರು ಕೂಡ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ತಾಲೂಕು ದಂಡಾಧಿಕಾರಿಗಳಾದ ಗೀತಾ ಮೇಡಮ್ ಅವ್ರಿಗೂ ಕೂಡ ಧನ್ಯವಾದಗಳು ಹೇಳಬೇಕು. ಯಾಕಪ್ಪ ಅಂದರೆ ಸುಮಾರು ಸಲ ಮೂರು ಸಲ ಇದೇ ಅರಣ್ಯ ಅಧಿಕಾರಿಗೆ ಚಾಲನೆ ಅವ್ರಿಗೆ ಮೂರು ಸಲ ಕರೆ ಮಾಡಿದ್ದಾರೆ ನಮ್ಮ ಮುಂದ್ಗಡೆನೆ ಕುತ್ಕೊಂಡು. ಅವ್ರ ಕರೆ ಕೂಡ ರೆಸ್ಪಾನ್ಸ್ ಕೊಡಲ್ಲ ಇವ್ರು ಚಾಲನೆ ಅವರು. ಅದೇ ರೀತಿ ಅವ್ರಿಗೆ ನೋಟಿಸ್ ಕಳಿಸಿದ್ದಾರೆ, ಜಂಟಿ ಸರ್ವೆ ಮಾಡಬೇಕು, ನಿಮ್ದೇನೋ ದಾಖಲೆ ಇರೋ ತಗೊಬನ್ನಿ ಅಂತ. ಇಲ್ಲಿ ಖುದ್ದಾಗಿ ಹೇಳಬೇಕಂದ್ರೆ ಅರಣ್ಯ ಅಧಿಕಾರಿಗಳಿಗೆ ಇಲ್ಲಿ ಜಾಗ ಯಾವುದು ಸರ್ವೆ ನಂಬರ್ ಕಾಮಸನಹಳ್ಳಿ ಹದಿನೈದರಲ್ಲಿ ಯಾವುದೇ ಜಾಗ ಆಗಲಿ ಅವ್ರಿಗೆ ಅರಣ್ಯ ಅಧಿಕಾರಿಗೆ ಆಗಿಲ್ಲ, ಅರಣ್ಯಕ್ಕೆ ಯಾವುದೇ ಆಗಿಲ್ಲ, ಅವ್ರ ಹತ್ರ ಯಾವುದೇ ದಾಖಲೆ ಇಲ್ಲ ಇಲ್ಲಿವರೆಗೂ ಬರೋದಕ್ಕೆ. ಇದ್ದರೆ ಇಷ್ಟೊತ್ತಿಗೆ ಸುಮಾರು ಒಂದು ಮೂರ್ನಾಲ್ಕು ಡೇಟ್ ನಮ್ಗೆ ಕೊಟ್ಟಿರೋದು ಇದು ಜಂಟಿ ಸರ್ವೆಗೆ. ಇದು ನಾಲ್ಕನೇ ಡೇಟು, ಮೂರನೇ ಡೇಟು, ನಾಲ್ಕನೇ ಡೇಟು ಅಲ್ವೇನ್ರ ರಾಜೇಶ್ವರ ಅವರೇ? ಇದುವರೆಗೂ ಅವ್ರು ಬಂದಿಲ್ಲ. ಯಾಕೆ ಬರ್ತಾ ಇಲ್ಲ ಅಂದರೆ ಅವ್ರದ್ದು ಹತ್ರ ಖುದ್ದಾದ ದಾಖಲೆಗಳಿಲ್ಲ. ಇದುವರೆಗೂ ನಾವು ಕಾನೂನು ಪ್ರಕಾರ ಅವ್ರು ಗೌರವ ಕೊಡಬೇಕು ಅಂತ ಹೇಳ್ಬಿಟ್ಟು ಬೆಳಿಗ್ಗೆ ಮಾನ್ಯ ದಂಡಾಧಿಕಾರಿಗಳು ನಮ್ಮ ತಾಲೂಕು ಸರ್ವೆ ಅವರು ಶಿವಕುಮಾರ್ ಅವ್ರನ್ನ ಕಳಿಸಿದ್ರು. ಅವರು ಸುಮಾರು ಅವರು ನಾಲ್ಕು ಅವರ್ ಇಲ್ಲಿ ವೆಯ್ಟ್ ಮಾಡಿದ್ದಾರೆ. ಏನೋ ನಮ್ಮ ಅರಣ್ಯ ಅಧಿಕಾರಿಗಳು ಬರ್ತಾರೆ, ಅವ್ರದ್ದು ಏನಿದೆ ದಾಖಲೆ ತರ್ತಾರೆ, ಅದ್ರ ಪ್ರಕಾರ ಇದೇನು ಸರ್ವೆ ಮಾಡಿಬಿಟ್ಟು ಈ ಏನು ಬಡವರು ಇಲ್ಲೆಲ್ಲ ಬಂದಿದ್ದಾರೆ, ಸುಮಾರು ಒಂದು ಇನ್ನೂರು ಕುಟುಂಬಗಳು ಇಲ್ಲಿ ಏನು ಸೇರಿದಾರೋ ಇವ್ರಿಗೆಲ್ಲ ಒಂದು ಅನುಕೂಲ ಮಾಡೋಣ ಅಂತ ಹೇಳ್ಬಿಟ್ಟು ನಾಲ್ಕು ಅವರ್ ಕಾತರು. ಆದರೂ ಅವರು ಕೂಡ ಕರೆ ಮಾಡಿದ್ರು ಅವ್ರಿಗೆ, ಆದರೂ ಅವ್ರಿಗೂ ರೆಸ್ಪಾನ್ಸ್ ಇಲ್ಲ. ಇದುವರೆಗೂ ಅವ್ರು ಈ ಜಾಗಕ್ಕೆ ಬಂದಿಲ್ಲ. ನಾವು ಅದೇ ಕೆಲಸವಾಗಿ ಅವ್ರ ಕೆ ಕರೆ ಮಾಡಿದ್ದೀವಿ ಶಾಲಿನಿ ಅವ್ರಿಗೆ, ಮೇಡಮ್ ಅವರೇ ಈ ಥರ ಜಂಟಿ ಸರ್ವೆ ಇತ್ತಲ್ವಾ, ನೀವು ಇವತ್ತು ಇಲ್ಲಿಗೆ ಬರಬೇಕಾಗಿತ್ತು, ಯಾಕೆ ಬರಲಿಲ್ಲ ಅಂತ ಕೇಳಿದ್ರೆ ಅವ್ರ ಆನ್ಸರ್ ಹೆಂಗಿತ್ತು ಗೊತ್ತಾ? ನಮಗೆ ಕ್ವಶನ್ ಮಾಡ್ತೀರಾ ನೀವು, ನಮ್ಗೆ ಯಾವುದೇ ರೀತಿ ನೋಟಿಸ್ ಬಂದಿಲ್ಲ, ನೋಟಿಸ್ ಕಳಿಸಿರೋದು ನಮ್ಮ ಹತ್ರ ಐತೆ, ನೋಟಿಸ್ ಹೋಗಿರೋದು ಐತೆ ನಮ್ಮ ಹತ್ರ. ಕುಮಾರಣ್ಣವರೇ, ನೀವು ಫೋನ್ ಮಾಡಿದಾಗ ಏನು ಹೇಳಿದ್ರಿ ತಾಲೂಕು ಆಫೀಸಲ್ಲಿ?
ಕಳಿಸಿದ್ವಿ ಅಂತ ಹೇಳಿ.
ನೋಟಿಸ್ ಕಳಿಸಿದ್ದೀವಿ ಅಂತ ಹೇಳಿದ್ರು. ಆದರೆ ಅವ್ರಿಗೆ ನೋಟಿಸ್ ತಲುಪಿದೆ, ಆದರೆ ಅವ್ರದ್ದು ಏನಂದರೆ ಅಹಂ ಜಾಸ್ತಿ ಇದೆ. ಅವರು ಅಟ್ಲೀಸ್ಟು ಹೆಣ್ಮಕ್ಳು ತಿಂಗಳು ತಿಂಗಳ ಸಂಬಳ ತಗೊಂತೀರಲ್ಲ ಶಾಲಿನಿ ಅವರೇ, ನೀವು ಯಾರಪ್ಪನ ಸೊತ್ತು ಅಲ್ಲ, ನಮ್ಮ ಕಷ್ಟಾರ್ಜಿತ, ಈ ಹೆಣ್ಮಕ್ಳ ಕಷ್ಟಾರ್ಜಿತ ಬೆವರು ಸುರಿಸಿ ಟ್ಯಾಕ್ಸ್ ಕಟ್ಟೋ ದುಡ್ಡು ನಿಮಗೆ ಸಂಬಳ ಕೊಡ್ತಾ ಇರೋದು ಪ್ರತಿಯೊಂದು ತಿಂಗಳು. ಇದನ್ನೊಂದು ನೆನ್ಪಿಟ್ಕೊಳ್ಳಿ. ಸಾರ್ವಜನಿಕರಿಗೆ ನೀವೇನಾದರೂ ತೊಂದರೆ ಕೊಡೋದಾದ್ರೆ ಮುಳಬಾಗಿಲು ತೊಲಗಿ ಫಸ್ಟ್. ನೀವು ಮುಳಬಾಗಿಲು ನೀವು ಲಾಯಕ್ಕಲ್ಲ. ಈ ಅರಣ್ಯ ಅಧಿಕಾರಿಗೆ ನೀವು ಮುಳಬಾಗಿಲು ತಾಲೂಕಲ್ಲಿ ನಿಮ್ಮ ಲಾಯಕ್ಕೆ ಅಲ್ಲ. ನೀವು ದಯವಿಟ್ಟು ನಿಮ್ಗೆ ಎಲ್ಲಾದರೂ ನಿಮ್ಗೆ ಅನುಕೂಲ ಇರೋ ಕಡೆ ಹೋಗ್ಬಿಡಿ ನೀವೇ. ಇಲ್ಲ ನಾವು ಧರಣಿ ಮುಖಾಂತರ ನಿಮ್ಮನ್ನಂತೂ ಕಳಿಸೋದು ಗ್ಯಾರಂಟಿ. ಮಾನ್ಯ ಶಾಸಕರು ಇದನ್ನೊಂದು ಗಮನದಲ್ಲಿಟ್ಕೊಂಡು ಇವ್ರನ್ನ ಮುಳಬಾಗಿಲು ತಾಲೂಕಿಂದ ಓಡಿಸ್ಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ತಿಳಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಹಿಂದ್.
ಸಮತಾ ಸೈನಿಕ ದಳ ಹೋರಾಟಕ್ಕೆ ಸಮತಾ ಸೈ
ಅಲ್ಲ ಅಲ್ಲೇ ಸರ್ ಹೇಳ್ತಾ ಇದ್ದೀನಿ.
ಅದು ಆನ್ ಮಾಡಾಗದ್
ಈಗ ಸಮತಾ ಸೈನಿಕ ದಳ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಟ್ಟಿರೋ ಸಂಘಟನೆ ಇದು. ಈಗ ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ರಂಗಸಮ್ಮಣ್ಣಗೂ ಕರೆ ಮಾಡಿದ್ದೆ. ಈಗ ಈ ಈ ದಿನನೇ ಗುಡಿಸಲಾಕ್ಬೇಕಂತಂದರು. ಈಗ ಬೇಡ ಅಂತೇಳಿ ತಡೆ ಇಟ್ಟಿದ್ವಿ. ಈಗ ನಮ್ಮ ನಾಯಕರು ಎಲ್ಲರೂ ಹೇಳಿದರು. ಯಾಕೆಂದರೆ ಹಿಂದೆ ನಾವು
ಹೇಳಿ ಹೇಳ್ಕೊಂಡು ಹೋಗೋಣ, ಮತ್ತೆ ಜೆರಾಕ್ಸ್ ಕೊಡೋಣ ನಿಮ್ಗೆ.
ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತೈದರಲ್ಲೇ ಅರಣ್ಯ ಇಲಾಖೆಗೆ ಇದೇ ಮಂಜೂರಾಗಿದೆ ಅಂದರೆ ಆಗಲೇ ಅರ್ಜಿ ಕೊಟ್ಟಿದ್ವಿ. ಇದುವರೆಗೂ ಒಂದು ವರ್ಷ ಆದರೂ ಕೂಡ ಅವರು ದಾಖಲೆ ಕೊಟ್ಟಿಲ್ಲ ನಮ್ದು ಇದೆ ಅಂತ. ಮತ್ತು ತಹಸೀಲ್ದಾರ್ ಮೇಡಮ್ ನಾನು ಭೇಟಿ ಮಾಡಿದ್ವಿ, ಅವರು ಡೇಟ್ ಕೊಟ್ಟಿದ್ದಾರೆ. ನೋಡಪ್ಪ, ನಿಮ್ಮ ನಿಮಗೆ ನಾವು ಜಂಟಿ ಸರ್ವೆ ಮಾಡ್ತೀವಿ, ಎಲ್ರಿಗೂ ಪೊಲೀಸು ಪ್ರೊಟೆಕ್ಷನ್ ಕೊಡ್ತೀವಿ, ನಿಮ್ಗೆ ಡೇಟ್ ಕೊಡ್ತೀವಿ ಅಂತ ಎರಡು ಮೂರು ಸರಿ ಇದ್ದರು. ಹಕ್ಕುಪತ್ರಗಳನ್ನು ನಿಜ ನಾನು ಕೊಡಲೇ ಕೊಡ್ತೀನಿ, ಬಡವ್ರ ಜನ ಇರೋ ಇರೋದಂತ ನಮಗೂ ಗೊತ್ತು, ಆದರೂ ನಾವು ಕೊಡ್ತೀವಿ ಅಂತ ಅವರು ಹೇಳಿದ್ದಾರೆ. ಹೇಳಿ ಈಗ ಈ ದಿನ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಸೋಮವಾರ ಮೇಡಮ್ಮ ತಹಸೀಲ್ದಾರ್ ಮೇಡಮ್ ಹೇಳಿದರು, ನಮ್ಮ ಸರ್ವೆಯವ್ರನ್ನ ಅರಣ್ಯ ಇವರು ಅರಣ್ಯ ಇಲಾಖೆ ನೋಟಿಸ್ ಕೊಟ್ಟಿದ್ವಿ ಬರ್ತಾರೆ ಅಂದರು. ಸರ್ವೆ ಶಿವಕುಮಾರ್ ಸಾರು ಮತ್ತು ಸಂತೋಷು ವಿ ಎ ಅವರು ಬಂದು ನಾಲ್ಕೈದು ಅವರ್ ಇಲ್ಲೇ ಕಾತ್ಕೊಂಡು ಹೋದರು. ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಫೋನ್ ಮುಖಾಂತರ ತಿಳಿಸಿದ್ವಿ. ತಿಳಿಸಿದ್ರೆ ಹೇಳ್ತಾರೆ ಅವರು, ನಮ್ಗೆ ನೋಟಿಸ್ ಬಂದಿಲ್ಲ ಅಂತಾರೆ. ನಾನೇ ಡೈರೆಕ್ಟ್ ಎತ್ಕೊಂಡೋಗಿ ಆಫೀಸಲ್ಲಿ ಕೊಡೋಕೆ ಹೋಗಿದ್ದೀನಿ, ತೊಗೊಂಡಿಲ್ಲ ಅವರು. ಹೇಗೆ ತೊಗೊಂಡಿಲ್ಲ? ಅವ್ರದ್ದು ಇಲ್ಲಿಲ್ಲ ಅಂತ ಗೊತ್ತು, ಅದಕ್ಕೆ ತೊಗೊತಾ ಇಲ್ಲ. ಇದ್ದಿದ್ರೆ ಅವ್ರು ಬರ್ಬೋದಾಗಿತ್ತು. ಈಗ ಫೋನ್ ನಮ್ಮ ನಾಯಕರೆಲ್ಲ ಫೋನ್ ಮುಖಾಂತರನೂ ಕರೆ ಮಾಡಿದ್ದಾರೆ, ಆದರೂ ಅವ್ರು ಬರಲಿಲ್ಲ. ಇದುವರೆಗೂ ಒಬ್ಬ ಅಧಿಕಾರಿ ಬಂದು ಯಾಕೆ ಇಲ್ಲಿದ್ದೀರಿ ಅಂತ ಬಂದು ಕೇಳಲಿಲ್ಲ, ಕ್ವಶನ್ ಮಾಡಲಿಲ್ಲ. ನಾವು ಅದೇ ಜಾಗದಲ್ಲಿ ಈಗಲೂ ಅಲ್ಲೇ ಇದ್ದೀವಿ, ಯಾಕೆ ಬರ್ಬೋದಾಗಿತ್ತು ಅವರು? ಇದುವರೆಗೂ ಅವ್ರದ್ದು ಇಲ್ಲ ಅಂತ ಗೊತ್ತಾಯಿತು. ಆದರೆ ನಮ್ಮ ಅಣ್ಣ ಇವರು ಈಗ ಹೇಳ್ತಾ ಇದ್ರು, ಒಂದು ವಾರ ಟೈಮ್ ಕೊಡ್ತೀವಿ, ಅದು ಮುಂದಿನ ದಿನಗಳಲ್ಲಿ ಕೂಡ ನಾವು ಹಿಂದೆ ಮಾಡಿದ್ದೀವಿ. ಡಿ ಸಿ ಕಚೇರಿ ಮುಂದೆ ಅವ್ರನ್ನ ಸಸ್ಪೆಂಡ್ ಮಾಡಲೇಬೇಕು. ನಮ್ಮ ತಾಲೂಕು ಮುಳಬಾಗಿಲು ತಾಲೂಕಲ್ಲಿ ಅಂಥ ಅಧಿಕಾರಿ ಬೇಕಾಗಿಲ್ಲ. ಬಡವ್ರಿಗಾಗೋರ ಇವರು ವ್ಯಕ್ತಿ ಎಲ್ಲ ಅವರು ಮರಗಳು ಕಟಾವು ಮಾಡಿದರು, ಕೆಲವೆಲ್ಲ ಒತ್ತುವರಿ ಮಾಡ್ತಾನೆ ಇದ್ದಾರೆ. ಅವ್ರನ್ನ ಯಾರನ್ನೂ ಇದುವರೆಗೂ ಕಟ್ಟಿಸ್ಲಿಲ್ಲ ಅವರು. ಯಾಕೆಂದ್ರೆ ಆಫೀಸಲ್ಲಿ ಕುತ್ಕೊಳ್ಳೋದು ಹೋಗೋದು ಇದೇ ಆಗಿಬಿಟ್ಟಿದೆ. ಈಗ ಇನ್ನೊಂದು ವಾರ ಅವ್ರಿಗೆ ಟೈಮ್ ಅಷ್ಟೇ. ಜಂಟಿ ಸರ್ವೆ ಮಾಡಲೇಬೇಕು. ಮಾಡಲಿದ್ದ ಪಕ್ಷಕ್ಕೆ ಇದೇ ಜಾಗದಲ್ಲಿ ನಾವು ಗುಡಿಸಲುಗಳಾಗ್ತೀವಿ. ಅವ್ರ ಕೈಯಲ್ಲಿ ಏನಾಗ್ತದೋ ಹಾಗೆ ಮಾಡ್ಕೊಳ್ಳಿ. ಯಾಕಂದರೆ ಕಾನೂನು ಬಿಟ್ಟು ನಾವು ಮಾಡೋದಿಲ್ಲ. ಎಲ್ಲ ನಮ್ಮ ನಾಯಕರಿಗೂ ಎಲ್ರಿಗೂ ಹೇಳಿದ್ದೀವಿ, ಒಂದು ವಾರ ಟೈಮ್ ತೊಗೊಂಬನ್ರಿ ಅಂತ ಹೇಳಿದ್ರೆ. ಈಗ ನಾನು ತಹಶೀಲ್ದಾರ್ ಭೇಟಿ ಮಾಡೋಣ ಅಂತ ಹೋದೆ, ಇವತ್ತೇ ಗುಡಿಸ್ಲಾಕೋಣ ಅಂತ ಮೇಡಮ್ ಸಿಕ್ಕಲಿಲ್ಲ. ಡಿ ಸಿ ಕಚೇರಿಗೆ ನಮ್ಮ ಮೀಟಿಂಗ್ ಹೋಗಿ ಗೊತ್ತಾಯಿತು, ಅದನ್ನ ಈಗ ಬಂದಿದ್ವಿ. ಈ ದಿನ ನೆಕ್ಸ್ಟು ಈಗ ಕಡಿಮೆ ಜನ ಇದ್ದಾರೆ, ನೆಕ್ಸ್ಟು ಸಾವಿರಾರು ಜನ ಇಲ್ಲೇ ಇರ್ತಾರೆ. ಆಗ ಅವರು ಏನು ಮಾಡ್ತಾರೋ ಮಾಡಲಿ. ನಮ್ಮ ಮುಳಬಾಗಲ್ ತಾಲೂಕು ದಂಡಾಧಿಕಾರಿಗಳು ಗೀತಾ ಮೇಡಮ್ನವರು ನಮಗೆ ಇದು ಕೊಟ್ಟಿದ್ದಾರೆ ಅವಕಾಶ, ಏನು ನಿಮಗೆ ನಿವೇಶನ ನಾನು ಕೊಡೇ ಕೊಡ್ತೀನಿ, ನಾನು ಸರ್ವೆ ಮಾಡಿಕೊಡ್ತೀನಿ ಅಂತ. ರೌಡಿ ಡಿಪಾರ್ಟ್ಮೆಂಟವರು ನಮಗಿದೆ, ಎಲ್ಲರೂ ನಮ್ಗೆ ಅವರಿದ್ದು ಇದೆ, ಏನು ನಮ್ಗೆ ಆಪೋಸಿಟ್ ಏನು ಮಾಡ್ತಾ ಇಲ್ಲ. ಅರಣ್ಯ ಇಲಾಖೆ ಶಾಲಿನಿ ಮೇಡಮ್ನವರೇ ನಮಗೆ ಬಡವರಿಗೆ ವಿರುದ್ಧ ಮಾಡ್ತಾ ಇದ್ದಾರೆ. ಕಾನೂನು ರೀತಿ ನಾವು ಕೇಳ್ತಾ ಇದ್ರೆ ಅವ್ರು ಬರ್ತಾ ಇಲ್ಲ, ದಾಖಲೆ ತೊಗೊಂಡು ನಮ್ದಿದೆ ಅಂತ ಅವ್ರು ಬರ್ತಾ ಇಲ್ಲ. ಈಗ ಅವ್ರ ಮೇಲೆ ಇನ್ನು ಮುಂದಿನ ದಿನಗಳಲ್ಲಿ ಕಾನೂನು ರೀತಿಯ ಕ್ರಮ ಜರುಗಿಸಲೇಬೇಕು. ಅವರು ವರ್ಗಾವಣೆ ಮಾಡಲೇ ಮಾಡೋವರೆಗೂ ನಾವು ಬಿಡೋದಿಲ್ಲ. ಸಂತ ಸೈನಿಕ ದಳದಲ್ಲಿ ರಾಜ್ಯದ ಸಂಘಟನೆ ಕಾರ್ಯದರ್ಶಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಸರ್ವೆ ನಂಬರ್ ಬೈರಕೂರು ಹೋಬಳಿ ಸರ್ವೆ ನಂಬರ್ ಹದಿನೈದರಲ್ಲಿ ಸುಮಾರು ನಮ್ಮ ಗುಡ್ಪಲ್ಲಿ ಪಂಚಾಯತಿನಲ್ಲಿ ಹದಿನೈ ಹದಿನಾಲ್ಕು ಹಳ್ಳಿ ಬರುತ್ತೆ. ಹದಿನಾಲ್ಕು ಹಳ್ಳಿರಲ್ಲಿ ಸುಮಾರು ಅಂತಂದ್ರೆ ಒಂದೊಂದು ಹಳ್ಳಿಗೆ ಹತ್ತತ್ತು ಹತ್ತು ಇಪ್ಪತ್ತು ಅಷ್ಟು ನಿವೇಶನ ರೈತರಿದ್ದಾರೆ. ಅಂಥವರೆಲ್ಲ ನಮ್ಮ ಪಂಚಾಯತಿ ಪೂರ್ತಿ ಹೆಣ್ಮಕ್ಳೆಲ್ಲನೂ ಬಂದಿಲ್ಲ. ನಾವು ಸುಮಾರು ಒಂದು ವರ್ಷದಿಂದ ನಾವು ಇದು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದು. ಇವತ್ತು ಬಂದು ನಾವೆಲ್ಲನೂ ಬಂದು ಇಲ್ಲಿ ಸೇರ್ಕೊಂಡಿದ್ರು ಕೂಡ ಮನವಿ ಅವ್ರಿಗೆ ತಲುಪಿದ್ರು ಕೂಡ ಅವರು ಶಾಲಿನಿ ಮೇಡಮ್ನವರು ಇಲ್ಲಿ ತಲುಪಿಲ್ಲ. ಕಂದಾಯ ಇಲಾಖೆದವರು ಬಂದು ಪಾಪ ಬೆಳಗ್ಗೆಯಿಂದ ಇಲ್ಲಿ ವೇಟ್ ಮಾಡ್ತಾಯಿದ್ರು, ಅವ್ರು ಮಾತ್ರ ಬಂದಿಲ್ಲ. ಮುಂದೆ ಬಂದು ನಮ್ಮ ಗುಡಿಸಲು ಹಾಕ್ಬ ಹಾಕ್ಬೇಕು ಅಂತ ಇಲ್ಲಿಗೆ ಬಂದಿದ್ದರೆ ಅವ್ರು ಬಂದು ಗಲಾಟೆ ಮಾಡಿದ್ರು, ನಮ್ಮನ್ನೆಲ್ಲ ಈ ಕಡೆಯಿಂದ ಓಡಿಸಿದ್ರು, ಈ ಕಡೆ ಬರಬೇಡ್ರಿ ಅಂತಂದರು. ಇವತ್ತು ನೋಡಿದ್ರೆ ಯಾರೂ ಬಂದಿಲ್ಲ. ಶಾಲಿನಿ ಮೇಡಮ್ನವರು ಇದ್ರ ಬಗ್ಗೆ ಏನಾದರೂ ಕ್ರಮ ತೆಗೆದುಕೊಂಡಿಲ್ಲ ಅಂತಂದರೆ ನಿಜವಾಗ್ಲೂ ನಿಮ್ಮ ನಿಮ್ಗೆ ಅದು ನಿಮ್ಮ ಕೈಯಲ್ಲಿ ಅಧಿಕಾರ ಇದೆ, ನಮ್ಮ ಕೈಯಲ್ಲಿ ಅಧಿಕಾರ ಇಲ್ಲ. ನಮ್ಮಂಥ ಬಡ ಹೆಣ್ಮಕ್ಳು ಉಸಿರು ನೀವು ಅಟ್ಕೊಂಬೇಡಿ ಶಾಲಿನಿ ಮೇಡಮ್ನವರೇ. ನೀವು ಹೆಣ್ಮಕ್ಳು, ನೀವು ನಿಮ್ಗೆ ಸ್ವಲ್ಪ ಮಾನ ಮರ್ಯಾದೆ ಇರಲಿ. ನಾವು ನಿಮ್ಮ ನಮ್ಮ ನಮ್ಮ ಮೇಲೆ ಅಲ್ಲ ಅಲ್ಲ ಮೇಡಮ್ನವರೇ, ನಿಮ್ಗೆ ಏನು ಇಲ್ಲ ಡೈರೆಕ್ಟಾಗಿ ಮಾತಾಡ್ತೀನಿ ನಾನು ಅವ್ರಿಗೆ.
ಬೈಬೇಡ, ಬೈದೀರ ಮಾತಾಡು.
ನಾವು ಬಂದು ಅವ್ರು ಅವ್ರದ್ದು ಆಫೀಸ್ ಹತ್ರ ಮುತ್ತಿಗೆ ಆಗಿದ್ದಕ್ಕೆ ಅವ್ರ ಮೇಲೆ ನಮ್ಮ ನಮ್ಮ ಮೇಲೆ ಹೊಟ್ಟೆ ಊರಿಗೆ ಅವ್ರಿಗೆ ಈ ಥರ ಮಾಡಿದ್ದು. ನಮಗೆ ಬೆಳಗ್ಗೆಯಿಂದ ಇವ್ರು ಊಟಗಳಿಲ್ಲದೆ ಇಲ್ಲಿ ಬಂದು ವ್ಯವಸ್ಥೆ ಎಷ್ಟೊಂದು ನೋವು ಪಡ್ತಾ ಇದ್ದೀರಾ ನೋಡಿ. ಅವ್ರಿಗೇನು ಕಣ್ಣು ಕಾಣಿಸಿಲ್ವಾ? ಇಲ್ಲಿ ರಾಜಕೀಯ ಕುತಂತ್ರ ಕೂಡ ಇದೆ ಸರ್.
ಹಳ್ಳಿಯವ್ರು ಬಂದಿದ್ದಾರೆ.
ಬಡವ್ರ ಮೇಲೆ ಕಾಳಜಿ.
ಸುಮಾರು ಅಂತಂದ್ರೆ ಇಲ್ಲಿ ಗುಡ್ಪಲ್ಲಿ, ಕಾಂಸಾನಲ್ಲಿ, ಬಳಗೇರ್ನಲ್ಲಿ, ಎಚ್ ಕೋ ಜಿ ಕೋಡಲ್ಲಿ, ಕಲಾರ್ಸ್ನಲ್ಲಿ, ಮತ್ತೆ ಏನು ನಾಗೇನಲ್ಲಿ ನಾಗೇನಲ್ಲಿ ಸುತ್ತಮುತ್ತ ಹದಿನಾಲ್ಕು ಹದಿನೈದಲ್ಲಿ ಗುಡ್ಪಲ್ಲಿ ಪಂಚಾಯತಿ ಕೂಡ ಬೈರಕೂರು ಹೋಬಳಿ ಸಮೇತ ಇದೆ ಸರ್.
ಬೈರ್ಕೂರು
ಇಲ್ಲಿ
ಒಟ್ಟು ಎಷ್ಟು ಜನ ಸೇರಿದ್ರು ಇವತ್ತು ಪ್ರತಿಭಟನೆಯಲ್ಲಿ ಸುಮಾರು?
ಸುಮಾರು ಅಂತಂದ್ರೆ ನೂರೈವತ್ತು ಜನ,
ಹದಿನೈದು ಇನ್ನೂರು ಇನ್ನೂರು
ನೂರೈವತ್ತು ಇನ್ನೂರು ಜನ ಇರ್ತಾರೆ ಸರ್.
ಒಟ್ಟಾರೆಗೆ ನಿಮ್ಗೆ ಏನಾಗಬೇಕಾಗಿತ್ತು?
ನಮಗೆ ನಮ್ಮ ಬಡವರಿಗೆ ನಮ್ಮ ಬಡವರಿಗೆ ನಮ್ಮ ನಮ್ಮ ಕಷ್ಟಕ್ಕೆ ನೋಡಿ ನಮಗೆ ಇಷ್ಟು ಜನ ಹೆಣ್ಮಕ್ಳಿಗೆ ನಿವೇಶನಗಳಿಲ್ಲ.
ಅಧಿವೇಶನಗಳು ನಿವೇಶನಗಳು.
ಕೂಲಿ ಮಾಡಿ ಸಾಯಂಕಾಲ ಹೋದರೆ ಅವ್ರ ಮನೆಗಳಿಗೆ ಹೋದರೆ ಪಾಪ ಮಲ್ಕೊಳ್ಳೋಕೆ ಕೂಡ ಜಾಗ ಇರಲ್ಲ, ಅಂಥ ಪರಿಸ್ಥಿತಿನಲ್ಲಿ ಇರ್ತಾರೆ ಅವರು. ನಮ್ಗೆ ನಿವೇಶನ ಬೇಕು ಸರ್, ನಮ್ಗೆ ನ್ಯಾಯ ಬೇಕು. ಇಲ್ಲ ಅಂತಂದರೆ ಶಾಲಿನಿ ಮೇಡಮ್ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ, ಇಲ್ಲಿಂದ ಓಡಿಸ್ತೀವಿ. ಅವರು ಹೆಣ್ಮಕ್ಳೇ, ನಾವು ಹೆಣ್ಮಕ್ಳು, ಅವ್ರಿಗಿರೋದು ನಮಗೂ ಇರುತ್ತೆ. ಇದು ಮೂರನೇ ಸರಿ ಅವ್ರಿಗೆ ಮರ್ಯಾದೆ ಕೊಟ್ಟಿರೋದು ನಾವು.
ఊరమ్మా?
గుడిపల్లి.
గుడిపల్లి. మీకు సొంత ఇల్లు లేదమ్మా?
లేదు సార్,
ఇప్పుడు మీరంతా వచ్చి సుమారు నూరు ఇన్నూరు జనాలు వచ్చి పోరాటం చేస్తున్నారు కదా, ఏం చేస్తున్నారు మీరు?
మాకు ఇల్లు లేదు సార్, మాకు ఇల్లు లేదు, మాకు లేదు, బాడిగింట్లో ఉండాము.
ఎన్ని దిన
ఎన్నాళ్ళు బాడిగలు కట్టలేం కదా సార్. నాకు ఇద్దరు కూతుర్లు, మొగుడు లేడు. కనీసం ఇల్లన్నా ఇస్తారేమో గవర్నమెంట్ వాళ్ళు, దాంట్లో బతుకున్నాం సార్. నన్ను మీరు ఖాళీ కూడా చేస్తున్నారు సార్.
ఎవరమ్మా మీకు తొందర చేస్తాంటే ఇందూరు జనాలకి?
ఎవరు చెప్తుంది సార్? మేడం వాళ్ళే, మేడం వాళ్ళే, ఫారెస్ట్ మేడం వాళ్ళు చేస్తారు. ఏం చేస్తారు అట్లా? ఏం సార్ చేస్తున్నారు? బీదోళ్ళకి కష్టాలు పెట్టేదానికి సార్. బీదోళ్ళు సాయం చేయమను ఆ మేడం ఎవరు చేయమనండి సార్. ఆ మేడం ఏం చేయాలంటే డ్యూటీ చేస్తాను మేడం గారు, చాలా మంది చూసి నేర్చుకోవాలా. పేదలకు కొంత సాయం చేస్తారు. రేపు తెలిసింది ఆ మేడంకి. ఎందుకు ఇది పెడతాను జనాలకి? మేము తెలుగే మాట్లాడదు మేడం, మేము కన్నడ మాకు రాదు. దయచేసి సాయం చేయండి మేడం. ఇట్లాంటి కూర్చుంటే మాకు తినే తిండి కూడా లేదు. డైలీ వచ్చి మీటింగ్ చేసుకుంటా అంటే మాకు భోజనం పెడతారు మేడం పెడతారు, మీకేమో సంబళాలు వస్తాయి, మీరు భోజనం చేస్తారు. మా ఇంట్లో వాళ్ళ పేదల పరిస్థితి ఏమి? ఏం చేస్తున్నారు మీరు? ఎలా మీరు అన్యాయం చేస్తున్నారు వాళ్ళకి? పేదలు సాయం చేయండి ఫస్ట్. అడుగుతాను సార్ నేను, తప్పుండి సాయం చేయండి మీరు. ఎప్పుడే కానీ పేదలకు మాత్రం దయచేసి.
డో మైక్ ಅವ್ರಿಗೆ ಹಾಕಿದ್ರೆ మాట్లాడాలి.
ನಿವೇಶನ ಎಲ್ಲಿಗಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಗೆಲ್ಲೇ ಗೆಲ್ತೀವಿ.
ಅದಕ್ಕೆ ಏನ್ ಹೇಳೋದು ನಾವ?
ಕನ್ನಡ ಬರುತ್ತಲ್ಲ?
ಅಲ್ಲ, ತೆಲುಗು
ತೆಲುಗುನಾ? ಈ उर्दू में बोलाल.
उर्दू में।
हाँ, उर्दू में बोला लो. कितना घरा है, कितना फैमिली है, बोलो. हाँ बोलो, क्या नाम?
खुर्शीदा मेरा नाम। अस्सलाम वालेकुम, खुर्शीदा मेरा नाम। मैं अपना घर नहीं से धंडलाते ही है, देती कर को हमें आस पड़ को एक साल से आको यहाँ बैठे ही हैं। आना जाना आना जाना, पूरे लोग आए ही, बड़े बड़े आदमी आको ही, उनको भी रेस्पॉन्सिबिलिटी देती हूँ। नमस्कारम सर।
कौन सा गाँव अम्मा तुम्हारा?
हाँ, हमारा गुड़पल्ली। कितने बार आए तभी इन्हों मैडम है नहीं, मैडम है नहीं कर को बोल रही। मैडम किस बात से हम ना हेल्प नहीं कर रही कि मालूम नहीं। हमारे घर में दो दो तीन बच्चा ही, घर में दो बच्चे साथ धाबिया पर दो बच्चा सॉरी, हम ना घर नहीं है, गलिया में सो रही है, ऐसा हो रहा है। तो मैं आपको एक हेल्प करे तो हमें काम हुआ तभी जाती हैं, तुम्हें नहीं आए तभी हमें काम हुआ तभी जाको ये जगह पर हमें गुड़चान लग बैठती हैं, घर मन लग क्या छती हैं। तुम्हारे हाथ से क्या होता कर लिया हमें आको, क्या होता कि कर लिया हमें कहाँ हुआ तभी आको हमें जीत लगाती हैं। नमस्कार।
हाँ बोलो।
मेरा नाम गुलनाज है। अपना घरा नहीं, मेरा गुटपल्ली, अपना घरा नहीं, बच्चे छोटे छोटे हैं, हमको क्या तो भी कर को घर दिलाओ। यहाँ आको कूली करे तो है, नहीं तो नहीं है। यहाँ आको हमें गुटियाँ डाल लेती।
रोज भी कुली जाना, बच्चा लग जाना, पूरा कुली कर रही से
कूलियाँ कर को खा रही सो, अपना घरा नहीं।
हेल्प करो
हेल्प करो तो मैडम को बोल को हेल्प करो।